Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದು ನಾನು ಕಿಚನ್ ಟಿಪ್ಸ್ ಹೇಳ್ತಾ ಇದ್ದೀನಿ. ನನಗೆ ಗೊತ್ತಿರೋವಂಥ ಕಿಚನ್ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಯಾಕೆ ತಡ ಮಾಡೋಣ, ಒನ್ ಬೈ ಒನ್ನು ನಾನು ಹೇಳ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ನನಗೆ ಗೊತ್ತಿರೋದು ಒಂದು 5 ಟಿಪ್ಸು. ಸೊ ಈ ವಿಡಿಯೋಗೆ ಏನಾದ್ರು ಒಂದು ಒಳ್ಳೆ ರೆಸ್ಪಾನ್ಸ್ ಬಂದರೆ ನಾನು ಇದನ್ನು ಇನ್ನೊಂದು ಪಾರ್ಟಾಗಿ ನಾನು ಮಾಡ್ತೀನಿ. ಸೊ ಫಸ್ಟ್ ಟಿಪ್ಪು ಬಂದು, ಈ ಥರ ಕಾಳುಗಳು ನಾವು ಇಟ್ಕೊಂಡೇ ಇರ್ತೀವಿ, ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಇದೊಂದು 15-20 ಡೇಸ್ ಆಗ್ತಿದ್ದಂಗೆ ಹುಳಗಳು ಬರೋಕ್ಕೆ ಶುರುವಾಗುತ್ತೆ. ಸೊ ಇದನ್ನು ಕಂಟ್ರೋಲ್ ಮಾಡೋಕ್ಕೆ ಏನು ಮಾಡ್ಬೋದಪ್ಪ ಅಂತಂದರೆ, ತೋರಿಸ್ತೀನಿ ನೋಡಿ. ಒಣಮೆಣ್ಸಿನ್ಕಾಯಿ ಅಥವಾ ಈ ಥರ ಪಲಾವ್ ಎಲೆ ಇರುತ್ತಲ್ಲ, ಇದನ್ನು ನಾವು ಹಾಕ್ಕೊಂಡ್ರೆ ಯಾವುದೇ ರೀತಿ ಹುಳಗಳು ಬರೋದಿಲ್ಲ. ಇಲ್ಲಿ ನೀವು ನೋಡ್ಬೋದು, ಒಂದೊಂದೇ ಒಣಮೆಣ್ಸಿನ್ಕಾಯಿ ಹಾಕಿ ಸಾಕು. ಅಥವಾ ಈ ಪಲಾವ್ ಎಲೆನೂ ಕೂಡ ಹಾಕ್ಬೋದು. ಈ ಥರ ದೊಡ್ಡದೇನಾದ್ರು ಇದ್ದರೆ ಇದನ್ನು ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ಳಿ, ಚಿಕ್ಕದಿದ್ದರೆ ಹಾಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಹಾಕೋದ್ರಿಂದ ಕಾಳುಗಳು ಬೇಗ ಹುಳನೂ ಬೀಳೋದಿಲ್ಲ. 2-3 ತಿಂಗಳ ಗಂಟ ನಿಮಗೆ ಹಾಗೇ ಕ್ಲೀನಾಗಿ ನಾವು ಯೂಸ್ ಮಾಡ್ಕೋಬೋದು. ಈ ಥರ ಕ್ಲೋಸ್ ಮಾಡಿ ಇಟ್ಕೋಬೋದು. ಈ ಥರ ಯಾವತ್ತೂ ಸ್ವಲ್ಪ ಟೈಟಾಗಿರೋ ಏರ್ ಟೈಟ್ ಡಬ್ಬಗಳಿಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಅದು ಬಾಳಿಕೆ ಬರುತ್ತೆ. ನೋಡಿ, ನೋಡಿದ್ರಲ್ಲ, ಇದು ನನ್ನ ಮೊದಲನೇ ಟಿಪ್ಪು. ನನ್ನ ಎರಡನೇ ಟಿಪ್ ಬಂದು ಸಕ್ಕರೆ. ಸಕ್ಕರೆನಲ್ಲಿ ಜಾಸ್ತಿ ಹುಳ ಬರೋದು ಅಥವಾ ಇರುವೆ ಆ ಥರ ಬರೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡ್ಕೊಳ್ಲಿಕ್ಕೆ ನಾನು ತೋರಿಸ್ತಾ ಇರೋದು ಟಿಪ್ ಏನಪ್ಪ ಅಂತಂದರೆ ಲವಂಗ. ಈ ಲವಂಗನ ನೀವು ಒಂದು 2-3 ಕಾಳು ಈ ಥರ ಹಾಕ್ಕೊಂಡು ಒಳಗಡೆ ಏರ್ ಟೈಟ್ ಬಾಕ್ಸಲ್ಲಿ ನೀವು ಪ್ರಿಸರ್ವ್ ಮಾಡ್ಕೋಬೋದು. ಸೊ ಅವಾಗ ಯಾವುದೇ ರೀತಿ ಹುಳ ಅಥವಾ ಇರುವೆ ಹತ್ತಿರ ಬರದೇ ಇರೋಕ್ಕೆ ಚಾನ್ಸಸ್ ಇರೋದಿಲ್ಲ. ಇದು ತುಂಬ ದಿನ ಬಾಳಿಕೆ ಬರುತ್ತೆ. ಈ ಥರ ನೀವು ಬೆಲ್ಲ ಒಂದು ಏನಾದ್ರು ನೀವು ಹಾಕ್ಕೊಂಡ್ರೆ ನೀವು ಅದಕ್ಕೂ ಕೂಡ ಹಾಕ್ಕೋಬೋದು. ಜಾಸ್ತಿ ನೀವು ಸಕ್ಕರೆ ಡಬ್ಬಕ್ಕೆ ಹಾಕ್ಕೊಂಡ್ರೆ ಇದು ತುಂಬಾ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಸೆಕೆಂಡ್ ಟಿಪ್ಪು.
ನನ್ನ ಮೂರನೇ ಟಿಪ್ ಬಂದು ಅಕ್ಕಿ. ಅಕ್ಕಿಗೂ ಕೂಡ ಹುಳ ಬೀಳೋ ಸಾಧ್ಯತೆಗಳಿರುತ್ತೆ. ಅದನ್ನು ಕೂಡ ಹೇಗೆ ಪ್ರಿಸರ್ವ್ ಮಾಡ್ಬೋದು ಅಂತ ನಾನು ಇವಾಗ ಇಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕೂ ಕೂಡ ನೀವು ಒಂದು ಪಲಾವ್ ಎಲೆ ನೋಡಿ, ಪಲಾವ್ ಎಲೆ ಮತ್ತು ಒಂದು 2-3 ಲವಂಗನ ಹಾಕ್ಕೊಳ್ಳಿ. ನೀವು ಚೀಲದಲ್ಲಿ ಇಟ್ಕೊಂಡಿದ್ರೆ ಚೀಲದಲ್ಲಿ ಕೂಡ ನಾನು ಹಾಗೆ ಇಟ್ಕೊಬೋದು. ಇಲ್ಲ ಅಂತಂದರೆ ನೀವೇನಾದ್ರು ಡಬ್ಬದಲ್ಲಿ ಏನಾದ್ರು ಇಟ್ಟಿದ್ರೆ ದೊಡ್ಡ ಡಬ್ಬದಲ್ಲಿ, ಆ ಡಬ್ಬದಲ್ಲಿ ಒಂದೆರಡು ಪಲಾವ್ ಎಲೆ ಹಾಕ್ಕೊಂಡು ಒಂದೆರಡು ಮೂರು ಲವಂಗನ ಹಾಕ್ಕೊಂಡ್ರೆ ಅದು ಕೂಡ ಹುಳ ಬೀಳೋದಿಲ್ಲ, ತುಂಬಾ ತಿಂಗಳು ಹಾಗೆ ಇರುತ್ತೆ. ಇದು ನನ್ನ ಮೂರನೇ ಟಿಪ್ಪು. ನೆಕ್ಸ್ಟು ನಾಲ್ಕನೇ ಟಿಪ್ ಬಂದು ಶುಂಠಿ. ಶುಂಠಿನ ಹೇಗೆ ಪ್ರಿಸರ್ವ್ ಮಾಡೋದು ಅಂತ ನಾನು ತೋರಿಸ್ತೀನಿ ಇವಾಗ. ಇದು ಮಣ್ಣಾಗಿತ್ತು, ಸೊ ಇದು ವಾಶ್ ಮಾಡ್ಕೊಂಡಿರೋದು. ಒಂದು ನ್ಯೂಸ್ ಪೇಪರ್ ಇದೆ, ನ್ಯೂಸ್ ಪೇಪರ್ ತಗೊಂಡು ನಾನು ವಿಡಿಯೋನಲ್ಲಿ ತೋರಿಸ್ತಾ ಇರೋ ಥರ ನೀವು ಇದನ್ನು ಸುತ್ಕೊಳ್ಳಿ. ನೋಡಿ, ಈ ಥರ ನೀವು ನ್ಯೂಸ್ ಪೇಪರಲ್ಲಿ ಸುತ್ತಬಿಟ್ಟು ಈ ಥರ ಬಾಕ್ಸ್ನಲ್ಲಿ ಹಾಕಿಟ್ರೆ, ಈ ಥರ ಟೈಟಾಗಿರೋ ಬಾಕ್ಸ್ ಇರಬೇಕು, ಈ ಥರ ಟೈಟಾಗಿರೋ ಬಾಕ್ಸಲ್ಲಿ ಪ್ರಿಸರ್ವ್ ಮಾಡಿ ಇಟ್ಟರೆ ಇದು ಕೂಡ ತುಂಬ ದಿವಸ ಇರುತ್ತೆ. ನೋಡ್ತಾ ಇರ್ಬೋದು ನೀವು. ಇದು ನನ್ನ ನಾಲ್ಕನೇ ಟಿಪ್ಪು. ನನ್ನ ಐದನೇ ಟಿಪ್ ಬಂದು ನಿಂಬೆಹಣ್ಣು. ನಿಂಬೆಹಣ್ಣನ್ನ ಹೇಗೆ ಪ್ರಿಸರ್ವ್ ಮಾಡಿ ಇಡೋದು ಅಂತ ಇದು ಆಲ್ರೆಡಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಇವಾಗ ಒಂದು ನ್ಯೂಸ್ ಪೇಪರ್ ಈ ಥರ ಚಿಕ್ಕ ಚಿಕ್ಕ ನ್ಯೂಸ್ ಪೇಪರ್ ಈ ಥರ ಕಟ್ ಮಾಡಿಕೊಂಡು ಒಂದನ್ನು ಈ ಥರ ಫೋಲ್ಡ್ ಮಾಡಿ ಡಬ್ಬದಲ್ಲಿ ಹಾಕಿಡಿ. ಈ ಥರ ನೋಡಿ, ಈ ಥರ ಒನ್ ಬೈ ಒನ್ ನಾನು ಫೋಲ್ಡ್ ಮಾಡ್ಕೊತೀನಿ. ಈ ಥರ ಸಪ್ರೇಟಾಗಿ ಇರೋದ್ರಿಂದ ಇದನ್ನು ಕೂಡ ತುಂಬ ದಿವಸ ಹಂಗೆ ಬಾಳಿಕೆ ಬರುತ್ತೆ. ಲಾಸ್ಟ್ ಇದೊಂದಿತ್ತು. ಈ ಥರ ಏರ್ ಟೈಟ್ ಬಾಕ್ಸಲ್ಲಿ ಈ ಥರ ಪ್ರಿಸರ್ವ್ ಮಾಡಿ ಇಡ್ಬೋದು. ಇದು ನನ್ನ ಐದನೇ ಟಿಪ್ಪು. I hope ನಿಮಗೆ ಈ ಎಲ್ಲ ಟಿಪ್ಪು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದರೆ ನಾನು ಮುಂದಿನ ದಿನಗಳಲ್ಲಿ ಬೇರೆ ತರಹದ ಟಿಪ್ಗಳನ್ನು ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. Thank you, thank you for watching.